ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಕುರೈಶಿ, ಅವರ ಗೋತ್ರ ಕುರೈಶ್ ಆಗಿತ್ತು, ಅವರ ಕಬೀಲ ಕುರೈಶ್ ಆಗಿತ್ತು. ಕುರೈಶ್ ಅಂದರೆ ಅರಬಿಗಳಲ್ಲೇ ಪ್ರಮುಖವಾದ ಅಶ್ರಫಾದ ದೊಡ್ಡ ಮಾನ್ಯತೆಯುಳ್ಳ ಅಂಗೀಕಾರವುಳ್ಳಂತಹ ಒಂದು ಕುಟುಂಬವಾಗಿತ್ತು ಕುರೈಶ್. ಆ ಕುರೈಶ್ ಆಗಿತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಆ ಕಬೀಲ. ಆ ಕಬೀಲೆಗಳ ಮೂಲಕವಾಗಿತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಏನು ಈ ಜಗತ್ತಿಗೆ ಬರುವುದು. ಸೊ ಅದರ ಅರ್ಥ ಮತ್ತು ಒಂದು ಅರ್ಥದಲ್ಲಿ ಹೇಳಬೇಕಂದ್ರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಕುಟುಂಬ ಪರಂಪರೆ ಬಹಳ ಮಹತ್ವವುಳ್ಳದಾಗಿತ್ತು. ಎಲ್ಲರೂ ಅವರವರದ್ದೇ ಆದಂತಹ ವಿಶೇಷತೆಗಳಿಂದ ಜನಜನಿತರಾಗಿದ್ದರು. ಅರಬಿಗಳೆಡೆಯಲ್ಲಿ ಅವರವರ ಆ ವಿಶೇಷತೆಗಳಿಂದ ಒಬ್ಬೊಬ್ಬರು ಜನಜನಿತರಾಗಿದ್ದರು. ಇನ್ನು ಉಮ್ಮಿನ ಬಿಂಡೆ ಉಮ್ಮಾನೆ ಅರಿ ಆಮಿನ ಉಮ್ಮ ಅವರಿಲೆ ಮುಲ ಕೊಡುತ್ತಾಟಿ ಪೋಟಿಯ ಉಮ್ಮ ಬೀವಿ ಹಲೀಮಾ. ಉಮ್ಮಿ ನಬಿಂಡೆ, ಉಮ್ಮಿ ಅಂತ ಹೇಳಿದರೆ ನಿರಕ್ಷರಿ, ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬರೆಯಲು ಓದಲು ಬರ್ತಾ ಇರಲಿಲ್ಲ. ಸೊ ಇದು ನಮಗೆ ಹೇಳುವಂತಹದ್ದು ಅಥವಾ ನಾನೊಬ್ಬ ಉಮ್ಮಿ ಅಂತ ಹೇಳುವುದು ಏನು, ಅದೊಂದು ನ್ಯೂನ್ಯತೆಯಾಗಿ ಹೇಳೋದು. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರಿಗೆ ಉಮ್ಮಿ ಅಂತ ಹೇಳೋದು ಅದು ನ್ಯೂನ್ಯತೆಯಲ್ಲ, ಬದಲಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದೊಡ್ಡ ಒಂದು ಪ್ಲಸ್ ಪಾಯಿಂಟ್ ಆಗಿ, ಒಂದು ವಿಶೇಷತೆಯಾಗಿ ಹೇಳಬೇಕಾಗತ್ತೆ. ಯಾಕಂತ ಹೇಳಿದರೆ ಹಿಂದಿನ ಆ ತರಗತಿಯಲ್ಲಿ ನಾವು ಅದನ್ನು ಉಮ್ಮಿ ಅಂತ ಅದರ ವಿಶ್ಲೇಷಣೆಯನ್ನು ನಾವು ಮಾಡಿದ್ದೇವೆ. ಉಮ್ಮಿನ ಬಿಂಡೆ ಉಮ್ಮಾನೆ ಅರಿ ಆಮಿನ ಉಮ್ಮ ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಉಮ್ಮ ತಾಯಿ ಯಾರು? ಆಮಿನ ಉಮ್ಮ. ಅವರಿಲೆ ಮುಲಕೊಡು ತಾಟಿ ಪೋಟಿಯ ಉಮ್ಮ ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ತಾಯಿ ಬೇಗ ಈ ಜಗತ್ತಿಂದ ವಿದಾಯ ಕೋರಿದರು. ಅಬವ ಅನ್ನುವಂತಹ ಸ್ಥಳದಲ್ಲಿ ಅವರನ್ನು ಏನು ದಫನ್ ಮಾಡಲಾಗಿತ್ತು. ಆಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಮೊಲೆಯನ್ನು ನೀಡ್ತಾ ಇದ್ದದ್ದು ಅಥವಾ ಮೊಲೆಹಾಳನ್ನು ನೀಡ್ತಾ ಇದ್ದದ್ದು ಹಲೀಮತು ಸಅದಿಯಾ ರಹಮತುಲ್ ರದಿಯಲ್ಲಾಹು ಅನ್ಹಾರಾಗಿದ್ದರು. ಆಗ ಅವರಿಲೆ ಮೊಲೆಕೊಡು ತಾಟಿ ಪೋಟಿಯ ಉಮ್ಮ ಬೀವಿ ಹಲೀಮ. ತಂങ്ങൾ പിറന്ന് വളർന്ന തലം അത് മക്കം തന്നെ, തങ്ങൾ തൻ്റെ വഫാത്ത് മദീനമിലാകും മറഞ്ഞു കിടന്നേ. ತಂಗಳರು ವಫಾತಾದದ್ದು ಅಂದರೆ ತಂಗಳರು ಈ ಜಗತ್ತಿಂದ ವಿದಾಯ ಕೋರಿದ್ದು ಮದೀನದಲ್ಲಾಗಿದೆ. ತಂಗಳರು ಬೆಳೆದದ್ದು ಹುಟ್ಟಿದ್ದು ಎಲ್ಲವೂ ಮಕ್ಕದಲ್ಲಾಗಿತ್ತು. ಮತ್ತೊಂದು, ಉಳ್ಳು ಚುಗನ್ನ വെള്ള നിറം നബി നീണ്ടവരല്ല അറിവീൻ അല്ല കുറി അവർ നല്ല തടിമുഖം വട്ടനിലാവേ.
ಉಳ್ಳು ಚುಗನ್ನ വെള്ള ನಿರಂ ನಬಿ ಅಂದರೆ ಕೆಂಪು ಮತ್ತು ಬಿಳಿ ಬಣ್ಣ ಮಿಶ್ರಿತವಾಗಿದ್ದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ನೀಂಡವರೆಲ್ಲ ಅರಿವೀನ್. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಎತ್ತರವಾಗಿರಲಿಲ್ಲ. ಅರಿವಿ ಅಲ್ಲ ಕುರಿಯವರು, ತುಂಬ ಕುಬ್ಜವೂ ಕೂಡ ಆಗಿರಲಿಲ್ಲ, ಶಾರ್ಟ್ ಆಗಿರಲಿಲ್ಲ. ಮತ್ತು ಬದಲಾಗಿ ವಸತ ಅಂದರೆ ಮೀಡಿಯಂ ಸೈಜ್ ಆಗಿದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು. ಅದೇ ರೀತಿ ಅರಿವಿ ಅಲ್ಲ ಕುರಿಯವರ್ ನಲ್ಲ ತಡಿ ಮುಗಂ ವಟ್ಟ ನಿಲಾವೇ. ನಲ್ಲ ತಡಿ, ಅವರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶರೀರ ಒಳ್ಳೆಯದಾಗಿತ್ತು, ನಲ್ಲ ತಡಿ ಮುಗಂ ವಟ್ಟ ನಿಲಾವೇ, ಚಂದ್ರನಂತೆ ಹೋಲುವ ಆ ಮತ್ತು ರೌಂಡ್ ಆಕೃತಿಯಲ್ಲಾಗಿತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅರಬಿ ಕುಲಂ ಕೀಳ ಕುರೈಶಿ ಪ್ರಾಯಂ ನಾಲ್ಪದಿಲಾಗುಂ ವಹೆയും ഇറങ്ങി നബീക്ക കുഫ്ർകളെ ദീനിൽ വിളി തുടർവായേ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಅರಬಿ ಕುಲಂ ಕೀಳ ಕುರೈಶಿ ಪ್ರಾಯಂ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದಂಗೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಪರಂಪರೆ ಅದು ಕುರೈಶ್ ಆಗಿದಾಗಿತ್ತು. ಕುರೈಶ್ ಅಂತ ಹೇಳಿದರೆ ಅರಬ್ಗಳಲ್ಲೇ ಪ್ರಖ್ಯಾತವಾದದ್ದು. ನಾಲ್ಪದಿಲಾಗುಂ ಪ್ರಾಯಂ ನಾಲ್ಪದಿಲಾಗುಂ ನಾಲ್ಪದಿಲಾಗುಂ ವಹയും ഇറങ്ങി നബിക്ക കുഫ്ർക്കള ദീനിൽ വിളി തുടർവായെ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 40 ವಯಸ್ಸಿರುವಾಗ ಅವರಿಗೆ ವಹಿ ಬಂತು. ಇರಂಗಿ ನಬಿಕ ಕುಫ್ರ್ಕಳ ದೀನಿಲ್ ವಿಳ ತುಡರ್ವಾಯೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರು ಆ ಕಾಲದಲ್ಲಿ ಏನು ಪ್ರಬೋಧನೆಗಾಗಿ ಅಲ್ಲಾಹನ ಮಾರ್ಗದೆಡೆಗೆ ಜನರನ್ನು ಕರೆಯಲು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಶುರು ಮಾಡಿದರು. അതിൽ ഫിരെ 13 മക്ക വിട്ടു നടന്നേ ഹിജ്റ പോയി മദീന ഉമർ അറുപത്തും മൂണ്ട് അറിവീരേ. ಅದರ ನಂತರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ 13 ಮಕ್ಕ ಅಂದರೆ 13 ವರ್ಷಗಳ ನಂತರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಕ್ಕ ಬಿಟ್ಟು നടന്നേ, ಮಕ್ಕವನ್ನು ತೊರೆದು ಹಿಜರ ಹೋದರು. ಆ ಹಿಜರ ಅನ್ನುವಂತಹ ಮಹತ್ತರವಾದ ಒಂದು ಅಧ್ಯಯನ, ಅದು ಬೇರೆ ಒಂದು ಆಯಾಮಗಳಲ್ಲಿ ನಾವು ತಿಳ್ಕೊಳ್ಬೇಕಾದಂತಹದ್ದು. ಹಿಜರ ಅನ್ನುವಂಥ ಹೇಳುವಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನಿಸಿದ ಆ ಊರಿಂದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೊರಡ್ತಾರೆ. ಹೋಗುವಾಗ ಎಲ್ಲವನ್ನ ತೊರೆದು ಅಲ್ಲಾಹನ ಆಜ್ಞೆಯನ್ನು ಪಾಲಿಸಿ ಅವರ ಶತ್ರುಗಳ ಉಪಟಳ ಜಾಸ್ತಿಯಾದಾಗ ತೆರೆಮರೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ಹಿಜರಗೆ ಹೋಗ್ತಾರೆ. ಹಿಜ್ರನ ಇದರಲ್ಲಿ ಗಾರು ಸೌರಲ್ಲಿ ತಂಗಿದ್ದು ಮದೀನಾದಲ್ಲಿ ಆ ದಿನಗಳ ಕಾಲ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು 500ರಷ್ಟು ಕಿಲೋಮೀಟರ್ಗಳ ಆ ಕಾಲ್ನಡತೆಯಾಗಿ ಹೊರಟದ್ದು. ಅಸ್ಮಾ ರದಿಯಲ್ಲಾಹು ಅನ್ಹರವರ ಅವರಿಗಾಗಿ ಆಹಾರಗಳನ್ನು ಪೂರೈಸುತ್ತಿದ್ದದ್ದು. ಒಂದು ಕಡೆ ಹೋಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಿದ್ದು, ಕೊನೆಯದಾಗಿ ಎಲ್ಲವನ್ನ ಕರೆದು ಕಷ್ಟ ಕಾರ್ಪಲ್ಯಗಳನ್ನು ಸಹಿಸಿ ಆ ಕಲ್ಲು ಮುಳ್ಳು ದಾರಿಗಳಿಂದ ಸವೆದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮದೀನಾ ತಲುಪುವಾಗ ತಲ ಅಲ್ ಬದ್ರು ಅಲೈನ ಮಿನ್ ವದಾಯಿ ವಜಬ ಶುಕ್ರು ಅಲೈನಾ ಮದಆ ಲಿಲ್ಲಾಹಿ ತಆಲಾ. ಆಗಿನ ಸಹಾಬರು ಹೇಳ್ತಾರೆ, ಮದೀನದಲ್ಲಿ ಆ ದಿನದಷ್ಟು ಸಂತೋಷ, ಆ ದಿನದಷ್ಟು ಉತ್ಸಾಹ, ಸಂಭ್ರಮ ಮತ್ಯಾವ ದಿನವೂ ಕಾಣಲಿಲ್ಲ. ಮಕ್ಕಳಲ್ಲಿ, ಮಹಿಳೆಯರಲ್ಲಿ, ಹಿರಿಯರಲ್ಲಿ, ಕಿರಿಯರಲ್ಲಿ ಎಲ್ಲರಲ್ಲೂ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೊತೆಗಿತ್ತು. ಆದರೆ ಹಿಜ್ರಾ ಅನ್ನುವಂತಹ ಕೆಲವರು ಹೇಳ್ತಾರೆ ಅದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪಲಾಯನ ಅಂತ ಹೇಳ್ತಾರೆ. ಪಲಾಯನ ಅನ್ನುವಂತಹ ಪದ ಅಲ್ಲಿ ತಪ್ಪು ಬಳಕೆಯಾಗುತ್ತೆ. ಪಲಾಯನ ಅಂತ ಹೇಳುವಂತೆ ಇಲ್ಲ. ಒಮಾ ಯಂತಿಕು ಅನಿಲ್ ಹವಾ ಇನ್ ಹುವ ಇಲ್ಲ ವಹಿ ಯೂಹಾ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ದೇಹೇಚ್ಛೆಗಳಿಗೆ ತೋರುವಂತಹ ವಿಚಾರಗಳನ್ನು ಮಾಡುವುದಿಲ್ಲ. ಎಲ್ಲವೂ ಅಲ್ಲಾಹನ ದಿವ್ಯ ಸಂದೇಶಗಳ ಮೂಲಕ. ಅಲ್ಲಾಹನ ಆಜ್ಞೆ ಬಂದಾಗ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮಕ್ಕಾದಿಂದ ಬಿಟ್ಟು ಮದೀನಾಕ್ಕೆ ಹೊರಟರು. ಆದರೆ ಆ ಮದೀನಾಗೆ ಹೊರಡುವಾಗ ಏನೋ ಒಂದು ರಾತ್ರಿಯಲ್ಲಿ ಹೊರಡುವಂತಹದ್ದಲ್ಲ, ಪ್ರೀ ಪ್ಲ್ಯಾಂಡ್ ಆಗಿ ಎಷ್ಟೋ 2-3 ವರ್ಷಗಳ ಹಿಂದೆ ಮದೀನಾದ ಜಿಯಾಗ್ರಫಿಕಲ್ ಏರಿಯಾಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಿ ನೋಡ್ತಾರೆ. ಅವುಗಳನ್ನು ವಸ್ತುನಿಷ್ಠವಾಗಿ ಅವುಗಳನ್ನು ಅಧ್ಯಯನ ಮಾಡ್ತಾರೆ. ಕೃಷಿಯೋಗ್ಯ ಭೂಮಿಯನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕಂಡುಕೊಳ್ತಾರೆ. ಎಲ್ಲ ತೆರನಾಗಿಯೂ ಕೂಡ ವ್ಯಾಪಾರಕ್ಕೂ ಅಥವಾ ಒಂದು ಕೇಂದ್ರ, ಒಂದು ನಗರ ನಿರ್ಮಾಣಕ್ಕಿರುವಂತಹ ಎಲ್ಲ ಸಜ್ಜೀಕರಣಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮಾಡ್ತಾರೆ ಅಂತ ಚರಿತ್ರಗಾರರು ಹೇಳ್ತಾರೆ. ಅವುಬವು ಅರಲು ಮಿನಲ್ ಹುಮ್ಮ, ಪ್ಲೇಗ್ ಪೀಡಿತ ಪ್ರದೇಶಗಳಲ್ಲೇ ಅತಿ ಹೆಚ್ಚು ಪೀಡಿತಗೊಂಡಂತಹ ಮತ್ತು ಭೂಮಿಯಾಗಿತ್ತು ಮದೀನಾ. ಆ ಮದೀನವನ್ನು ಆರೋಗ್ಯವಂತ ನಗರವಾಗಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮಾರ್ಪಾಡು ಮಾಡಿದರೆ ಆ ನಾಯಕನಿಗಿರುವ ದೂರದೃಷ್ಟಿ, ಆ ನಾಯಕನಿಗಿರುವಂತಹ ಪಕ್ವತೆ, ಆ ನಾಯಕನಿಗಿರುವಂತಹ ಲೀಡಿಂಗ್ ರೋಲ್ ಅದು ಎಷ್ಟು ಅಂತ ನಾವು ಕುಳಿತಬಹುದು. ಪೈಗಂಬರ್ ಅದಕ್ಕೆ ಸಯ್ಯಿದ್ ಅಲ್ ಅರಬಿ ವಲ್ ಅಜಂ, ಅರಬಿಗೂ ಅನರಬಿಗೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ನಾಯಕನಾಗಿದ್ದಾರೆ ಎಂದು ದೊಡ್ಡ ದೊಡ್ಡ ಮಾನವತಾವಾದಿಗಳು ಹೇಳಿ ಹೊರಟಿದ್ದಾರೆ. ಇಲ್ಲಿ ಆ ಹಿಜ್ರಾ ಅನ್ನುವಂತಹದ್ದು ಅದ್ಭುತವಾಗಿತ್ತು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಿಂದ ಬಿಟ್ಟಗಲುವಾಗ ಎಷ್ಟೋ ಏನು ವಿಚಾರಗಳನ್ನು ಮೆಲ್ಲ ಮೆಲ್ಲನೆ ಹಂತ ಹಂತವಾಗಿ ಗುಂಪು ಗುಂಪುಗಳಾಗಿ ಮದೀನಗಳಿಗೆ ಕಳುಹಿಸಿ, ಅದರ ಎಡೆಯಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲೊಂದು ಜನರನ್ನು ನೇಮಿಸಿ ಅಲ್ಲಿ ಮದೀನಕ್ಕಿರುವಂತಹ ಏನು ಬೇಕಾದ ಪೂರೈಕೆಗಳನ್ನೆಲ್ಲ ಮಾಡಿ ಅಲ್ಲಿಂದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅಲ್ಲಾಹನ ವಜಿಹಿಗಳನ್ನು ನೆನೆಸಿ ಆ ಕಲ್ಲು ಮುಳ್ಳಿನ ದಾರಿಗಳಲ್ಲಿ ಪ್ರಯಾಣ ಮಾಡ್ತಾರೆ. ಮಧ್ಯದಲ್ಲಿ ಸುರಾಕತ್ ಬಿನ್ ಮಾಲಿಕ್ರವರು ಸಿಗುತ್ತಾರೆ. ಅಲ್ಲೂ ಕೂಡ ತುಂಬ ವಾಕಿಅತ್ಗಳು. ಅದರ ದೊಡ್ಡ ಒಂದು ಅಧ್ಯಯನ ಆಸಕ್ತರಿಗೆ ಆ ಹಿಜರ ಅನ್ನುವಂತಹದ್ದು ಬೇರೆಯೇ ಟಾಪಿಕ್ ಆಗಿ ಮಾತನಾಡಬೇಕಾಗಿ ಬರುತ್ತೆ.